ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಯುವರಾಜ್. ಐಡಿಯಲ್ ಯುವರಾಜ್ ಸರಿತದಲ್ಲಿ Yuva time's off Karnataka ವಾಹಿನಿಯನ್ನು ವೀಕ್ಷಿಸಿ ಆನಂದಿಸಿ. ಮಧುಗಿರಿ ತಾಲೂಕಿನ ಕಾರ್ಯನಿರತರ ಪತ್ರಕರ್ತರ ಧ್ವನಿ ಸಂಘದ ವತಿಯಿಂದ ಇಂದು ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಸರ್ ಅವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಧುಗಿರಿ ತಾಲೂಕು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ನೇಮಕ ಮಾಡಲಾಯಿತು. ಮಧುಗಿರಿ ತಾಲೂಕು ಅಧ್ಯಕ್ಷರಾಗಿ ಮಂಜುನಾಥ್.V ಮತ್ತು ಉಪಾಧ್ಯಕ್ಷರಾಗಿ ಐ.ಡಿ.ಹಳ್ಳಿ ಯುವರಾಜ್, ಪ್ರಧಾನ ಕಾರ್ಯದರ್ಶಿಯಾಗಿ ಹಬೀದ್, ಖಜಾನ್ಸಿಯಾಗಿ ಕಿರಣ್, ಕಾರ್ಯದರ್ಶಿಯಾಗಿ ಶಿವಕುಮಾರ್ ಅವರನ್ನು ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಸರ್ ಅವರು ಆದೇಶಿಸಿದರು. ಈ ಸಂದರ್ಭದಲ್ಲಿ ಸಂಘದ ರಾಜ್ಯ ಸಂಚಾಲಕರಾದ ಹನುಮಂತರಾಯಪ್ಪ ಹಾಗೂ ರಾಜ್ಯ ಕಾರ್ಯದರ್ಶಿಗಳಾದ ಸಾಗರ್, ಜಿಲ್ಲಾ ಘಟಕದ ಸದಸ್ಯರಾದ ಕುಮಾರ್, ಕೊರಟಗೆರೆ ತಾಲೂಕು ಅಧ್ಯಕ್ಷರಾದ ಸುರೇಶ್ ಕುಮಾರ್, ಆನಂದ್, ಮಧುಗಿರಿ ತಾಲೂಕು ಸದಸ್ಯರಾದ ರಾಘವೇಂದ್ರ MS, Nandish, Nagesh ಜೀವ, ಶಿವಕುಮಾರ್, ಶೈಲೇಂದ್ರ, ಮಂಜುನಾಥ್, ಐಡಿಹಳ್ಳಿ ನಾಗರಾಜ್ ಸೇರಿದಂತೆ ಮುಂತಾದವರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಸರ್ ಅವರು ಮಾತನಾಡಿದರು.
ಅವಮಾನ ಮಾಡಿದವರೇ ನಮಗೆ ಮಾರ್ಗದರ್ಶಕರು ಅಂತ ನಾವು ಪತ್ರಕರ್ತರು ಯಾವಾಗಲೂ ತಿಳ್ಕೋಬೇಕು. ಅದನ್ನು ಯಾವತ್ತೂ ನಾವು ಧಿಕ್ಕರಿಸ್ಬಿಟ್ಟು ಅವ್ನು ನಮಗೆ ಹಿಂಗೆ ಮಾಡಿದ್ನಲ್ಲ ಅಂತ ಅದಕ್ಕೆ ಜಿದ್ದು ತೋರ್ಸೋದು ಬೇಡ. ಅವನೇ ನಮಗೆ ದಾರಿದೀಪ. ನೋವುಂಟು ಮಾಡಿದವರೇ ನಮಗೆ ಸ್ಫೂರ್ತಿದಾತರು, ಕಾಲೆಳೆದವರೇ ನಮಗೆ ಶಕ್ತಿದಾತರು, ಪ್ರೀತಿ ಕೊಟ್ಟವರೇ ನಮಗೆ ದೇವರುಗಳೆಂಬ ಸಿದ್ಧಾಂತದಲ್ಲಿ ದೀಪದ ಬುಡದಲ್ಲಿ ಕತ್ತಲು ಆವರಿಸಿದ್ದರೂ ಪತ್ರಕರ್ತರಾದ ನಾವುಗಳು ಸ್ವಾತಂತ್ರ್ಯ ಬಂದಾಗಿಂದನೂ ನಮಗೆ ಸರ್ಕಾರದ ಸವಲತ್ತಾಗಲಿ, ಮಾಲೀಕರ ಪೇ ಸ್ಲಿಪ್ ಆಗಲಿ, ಇನ್ಸೂರೆನ್ಸ್ ಆಗಲಿ, ಪತ್ರಕರ್ತ ರಕ್ಷಣಾ ಕಾಯ್ದೆಗಳಾಗಲಿ ಯಾವುದೂ ಇಲ್ಲ. ಇವತ್ತು ಯಾರು ಇಲ್ಲದ ಇದ್ರೂ ಒಂದು ದಿಟ್ಟತನದಿಂದ ಸಮಾಜಕ್ಕೆ ಏನು ಇವತ್ತು ನಾವು ಸೇವೆ ಸಲ್ಲಿಸ್ತಾ ಇದ್ದೀವಲ್ಲ, ಯಾವುದು ಫಲಾಪೇಕ್ಷೆ ಇಲ್ಲ. ನಿಜವಾಗೂ ನಾವು ಸಮಾಜಕ್ಕೆ ಒಂದು ಗ್ರೇಟ್ ಅಂತ ಅನ್ಕೊಂಬಿಟ್ಟು ನಾವು ತಿಳ್ಕೊಬೇಕು ಈ ವಿಚಾರದಲ್ಲಿ. ಇವತ್ತು ದೇಶಕ್ಕೆ ಎರಡು ಕಣ್ಣು ಯಾವಪ್ಪ ಅಂದರೆ ಒಂದು ಪೆನ್ನು, ಒಂದು ಗನ್ನು. ಇವೆರಡು ದೇಶದ ಎರಡು ಕಣ್ಣುಗಳಿದ್ದಾಗೆ. ಆ ಒಂದು ನಿಟ್ಟಿನಲ್ಲಿ ಪವಿತ್ರವಾದಂಥ ಒಂದು ಕಣ್ಣು ನಾವು ಆಗಿದ್ದೀವಲ್ಲ, ಅದಕ್ಕೆ ನಾವು ಖುಷಿ ಪಡೋಣ. ಇವತ್ತು ಹೇಳಿದ್ರೆ ಅನೇಕ ಪಾಪ ನಾನೆಲ್ಲ ಒಪ್ಕೊಂಡೆ ಇಲ್ಲ ಅಂತ.